ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. So welcome ಮಾಡಿ Naveen.
Welcome, welcome, welcome.
ಆ ಡೈನಿಂಗ್ ಟೇಬಲ್ ಮೇಲಿರೋ ಬಟ್ಟೆಗಳು ಯಾವಾಗ ಮಡ್ಚ್ಕೊಡೋದು?
ಏ, ಮಡ್ಚ್ಬಿಟ್ಟು ಮಡ್ಚ್ಬಿಟ್ಟು ಅಲ್ಲೇ ಇಟ್ಟಿದೆಯಲ್ಲ.
ಓ, ಮಡ್ಸ್ಬಿಟ್ಟು ಮಡ್ಸ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ. ತಗೊಬಂದು ರಾಶಿ ರಾಶಿ ಸುರಿದಿರೋದಷ್ಟೇ, ಏನೂ ಮಡ್ಚಿಲ್ಲ ಅಲ್ಲಿ.
ಏ, ಈ ಕಡೆ ತುದಿಲ್ ಮಡ್ಸೆ ಐತಲ್ಲ ಮಗನೇ ಸ್ವಲ್ಪ.
ಹಾ ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಗಂಡ ಪಾತ್ರೆ ತೊಳ್ಕೊಡ್ತಾರೆ. ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು, ಆರ್ಯ ಸರಿಯಾಗಿ ನಿದ್ರೆ ಕೊಡಲಿಲ್ಲ ರಾತ್ರಿ. ಈಗ ಬ್ರೇಕ್ಫಾಸ್ಟ್ ಚಿಕನ್ ಗ್ರೇವಿ ಮತ್ತೆ ಏನು ನವೀನ್?
ಚಿಕನ್ ಗ್ರೇವಿ ಮತ್ತು ಗೀ ರೈಸ್.
Ghee rice. So ನಮ್ಮ ಮನೆ ಫುಲ್ ನ್ಯಾಚುರಲ್ ಆಗಿ ತೋರಿಸ್ತಾ ಇದ್ದೀನಿ ನಾನೆಲ್ಲ. ಕ್ಲೀನ್ ಮಾಡ್ಬಿಟ್ಟು ನೋಡಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇಲ್ಲ, ಹೆಂಗಿದೆ ಹಂಗಂಗೆ ತೋರಿಸ್ತಾ ಇದ್ದೀನಿ ನೋಡಿ. ಕಿಚನ್ ಹಿಂಗಿದೆ, ಹಿಂದೆ ಸ್ವಲ್ಪ ಹಿಂಗೆ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋತಾ ಇರಬೇಕು.
ನಮ್ಮ ಭಾರಿ ಒಂದು ಸ್ವಲ್ಪ ದೊಡ್ಡವನಾಗೋ ತನಕ ಹಿಂಗೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ವರ್ಕಿಂಗ್ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ
ಈಗ ಕ್ಲೀನ್ ಮಾಡ್ತೀವಿ, ಅದನ್ನೆಲ್ಲ ಎತ್ತಿಡ್ತೀನಿ ನಾನು ಈಗ.
ಫ್ರೆಂಡ್ಸ್. ಹೋಗೋದೇ ಮನೆ ಬಿಡೋದೇ 9 ಗಂಟೆ ಆಗುತ್ತೆ, ಬರೋದೇ ರಾತ್ರಿ 6 ಗಂಟೆ ಆಗುತ್ತೆ. ಎಲ್ಲಿ ಕೆಲಸ ಮಾಡ್ಕೊಳಕ್ಕಾಗುತ್ತೆ ಹೇಳಿ, ನೀವೇ ಹೇಳಿ. ಅದ್ರಲ್ಲಿ ಬೇರೆ ನನ್ನ ಮಕ್ಳುಗಳು ಹಸಿ ಹೊಟ್ಟೆ ಉರಿಸ್ತಾರ,
ಓಕೆ,
ಸಿಕ್ಕಾಪಟ್ಟೆ ಹೊಟ್ಟೆ ಉರಿಸ್ತಾರೆ ಅವರು.
ಈಗ ಗೀ ರೈಸ್ ಚಿಕನ್ ತೊಗೊಂಬಂದಿದ್ದಾರೆ. ಗೀ ರೈಸ್ ಮಾಡ್ಬಿಟ್ಟು ಗ್ರೇವಿ ಮಾಡಬೇಕು. ಗ್ರೇವಿ ಅಂದರೆ ಸ್ವಲ್ಪ ಸಾಂಬಾರ್ ಥರನೇ ಮಾಡ್ತೀನಿ. ಅಮ್ಮಂಗೆ ಮಧ್ಯಾಹ್ನ ಮತ್ತೆ ಅವರು ಸಾಂಬಾರೆಲ್ಲ ಮಾಡ್ಕೊಳಂಗಿರಲ್ಲ, ಸ್ವಲ್ಪ ಈಗಲೇ ಮಾಡ್ಕೊಟ್ಬಿಟ್ರೆ ಅಂತ. ಈಗ ಎಲ್ಲ ಟೈಮೇ ಇಲ್ಲ, ಇನ್ನು ಅರ್ಧ ಗಂಟೆಲೆಲ್ಲ ರೆಡಿ ಆಗಬೇಕು. ಹೆಂಗೆ ಮಾಡ್ತೀನೋ ಏನೋ ಗೊತ್ತಿಲ್ಲ. ಕೆಲವು ಸಲ ಅರ್ಜೆಂಟಲ್ಲಿ ಮಾಡಿದ್ದು ಚೆನ್ನಾಗಿ ಆಗ್ಬಿಡುತ್ತೆ, ನೋಡೋಣ ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಏನಂತ ಅಂದರೆ ಶಿವುಗ್ ಲೇಟ್ ಆಗ್ಬಿಡುತ್ತೆ ಅಂತ ಟೆನ್ಷನ್, ಇನ್ನೊಂದು ತಿಂಡಿ ಮಾಡದೆ ಹೊರಟ್ಬಿಡ್ತಾನೆ.
ನೋಡಿ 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 ಫ್ರೆಂಡ್ಸ್, ಗಂಡಂಗೆ ಲೇಟ್ ಆಗಲ್ಲ, ತಮ್ಮ ತಮ್ಮನ್ ಬಿಟ್ಕೊಡಲ್ಲ.
ನನ್ನ ತಮ್ಮ ಹಸ್ಕೊಂಡು ಹೋದ್ರೆ ನನಗೆ ಸಹಿಸಕ್ಕಾಗಲ್ಲ.
ಅಯ್ಯಯ್ಯ ಅಪ್ಪ, ಅಯ್ಯಯ್ಯ ಅಪ್ಪ.
ಇದ್ದದ್ದನ್ನ ಇದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೊದಿತಾರಂತೆ.
ಯಾವತ್ತೂ ತಮ್ಮನ್ ಬಿಟ್ಕೊಡಲ್ಲ, ತಮ್ಮಗೊಂದು ಕೆಲಸ ಹೇಳಲ್ಲ.
ಏನೂ ಆಗಲ್ಲ.
ಅಯ್ಯಪ್ಪ, ನಿಮ್ಮಂತ ಅತ್ತಿರ್ನ ನಾನು ಎಲ್ಲೂ ನೋಡ್ಲಿಲ್ಲ. ಗಂಡಂದಿರ್ಬೇಕಾದ್ರೆ ಬಿಟ್ಬಿಡ್ತೀರಾ, ಗಂಡನ್ ಬಿಟ್ಕೊಟ್ಬಿಡ್ತೀರಾ ಅಲ್ಲ, ಬಿಟ್ಕೊಟ್ಬಿಡ್ ಇದಾ
ಬಿಟ್ಬಿಡ್ತೀರಾ ಅಂದ್ರೆ ಏನ್ ಬಿಟ್ಬಿಟ್ಟಿದೀವಿ? ಸೌಟ್ ಬೇಕು, ಬೇಗ ತೊಳ್ಕೊಡು, ಸೌಟ್ ಬೇಕು, ಯಾವ್ದೋ ಒಂದು ತೊಳ್ಕೊಡು. ಇದನ್ನ ರೆಡ್ಡು ರೆಡ್ಡು.
ಬಿಟ್ಕೊಟ್ಬಿಡ್ತೀರಾ.
ಏನು ಬಿಟ್ಕೊಟ್ಬಿಡಲ್ಲ.
ಅವ್ರಿವ್ರ ಮುಂದೆ ಬೇಕಾದ್ರೆ ಗಂಡಂದಿರ್ನ ತವರು ತಮ್ಮ ತವರು ಅಂದ್ರೆ ಬಿಟ್ಕೊಡಲ್ಲ.
ಈ ಕಡೆ ರಿಫ್ಲೆಕ್ಟ್ ಆಗ್ತಾ ಇದೇನೋ. ಅಯ್ಯೋ ಹೋಗತ್ತೆ.
ಸೌಟಲ್ಲೇ ಹೊಡೆದ್ಬಿಡ್ಬೇಕು,
ಸೌಟಲ್ಲೇ ಹೊಡೆದ್ ಬಿಡ್ತೀರಾ.
ಸೌಟಲ್ಲೇ ಹೊಡೆದ್ಬಿಡ್ಬೇಕು ಅನ್ನಿಸ್ತದೆ.
ಅವನೇನೋ ಒಂಥರ ಈಗ ನಮ್ಮ ಅಥರ್ವನ್ನ ಆರ್ಯನ ಟ್ರೀಟ್ ಮಾಡ್ತೀನಲ್ಲ ಹಂಗೆ ಫೀಲ್ ಆಗುತ್ತೆ ನನಗೆ ಶಿವು ಅಂತ ಅಂದ್ರೆ. ಯಪ್ಪ, ಅವನ್ನ ಬೇಕಾದ್ರೆ ನವೀನ್ಗೆ ನವೀನ್ ಹೋಟೆಲ್ ತಿನ್ಕೊಬಿಡು ಇವತ್ತು ಅಂತ ಹೇಳ್ತೀನಿ, ಆದ್ರೆ ಹಂಗೆ ಹೇಳಕ್ ಆಗಲ್ಲ ನನಗೆ.
ಕಳ್ಳು ಕಳ್ಳು ಅವ್ರಿಗೆ ಚುರುಕ್ ಅನ್ಬಿಡ್ತದೆ, ಚುರುಕ್ ಅನ್ಬಿಡುತ್ತೆ ತಮ್ಮ ಅಂತ.
ಚುರುಕ್ ಅನ್ಬಿಡುತ್ತೆ.
ಏನ್ ಮಗ್ನೆ, ನೀನ್ ಯಾವಾಗ ದೊಡ್ಡವನಾಗಿ ನಿಮ್ಮ ಮಮ್ಮಿಗೆ ಪಾತ್ರೆ ತೊಳ್ಕೊಡೋದು, ಹೆಲ್ಪ್ ಮಾಡೋದು, ಯಾವಾಗ ನನಗೆ ಅಡುಗೆ ಮನೆಯಿಂದ ಮುಕ್ತಿ ಕೊಡಿಸ್ತೀಯಾ?
ನೋ. ಓ
ಹಾಂ, ನಿನ್ಗೆ ಇಷ್ಟ ಬಂದಿದ್ದ ಕಲರ್ ಮಾಡು ಮಗನೇ.
ಎಷ್ಟು ನಾಯ್ಸ್, ಹೊಟ್ಟೆ ಉರಿ ಅಲ್ವಾ ನಿನ್ಗೆ?
ಉರಿಯಲ್ಲ ಗುರು, ಹೇಳೋದು.
ಏ ಟೈಮ್ ಆಗೈತೆ, ಬೇಗ ನಂಗೆ ಗ್ರೇವಿ ಮಾಡಕ್ ಇದನ್ನ ಹಚ್ಕೊಡಿ ನವೀನ್. ನಮ್ಮನೆ ರಾಮಾಯಣ ಇದೇ ಆಗೋಯ್ತು ಬೆಳಿಗ್ಗೆ ಹೊತ್ತಂತೂ.
ಅಣ್ಣ, ನಿನ್ ಅಮ್ಮಯ್ಯ ನಿಂಗೆ ಇಷ್ಟ ಬಂದಿದ್ದ ಕಲರ್ ಹಚ್ಚಣ, ನಿಂಗೆ ಇಷ್ಟ ಬಂದಿದ್ದ ಕಲರ್ ಹಚ್ಚಣ.
ಇವ್ ಯಾವ್ದೋ ಹಚ್ಚೋ ಅಥರ್ವ, ಆರ್ಯ ಎದ್ಬಿಡ್ತಾನೆ, ಕಿರ್ಚ್ಬೇಡ. ಕಲರ್ ಅಜ್ಜಿ ಮನೆ ಐತೆ, ಒಯ್ತಿಯಲ್ಲ, ಸುಮ್ನಿರೋ ಹಚ್ಚುವೆ.
ಸ್ಕೂಲ್ ರಜೆ ಇದೆ, ಎಂಜಾಯ್ ಮಾಡೋ, ಎಂಜಾಯ್ ಮಾಡೋ. ಈಗಲೂ ಬುಕ್ಕು ಪೆನ್ನು ಕಲರು ಅಂತೀಯಲ್ಲೋ.
ಆಮೇಲೆ ಫ್ರೆಂಡ್ಸ್, ಸುಮಾರು ಜನ ಕೇಳ್ತಾ ಇದ್ರಿ ಆರ್ಯಂದು ನಾಮಕರಣ ಮಾಡಲ್ವಾ ಅಂತ ಅಂದ್ಬಿಟ್ಟು. ಆಕ್ಚುಲಿ ನಾವು ಅಥರ್ವಂಗು ನಾಮಕರಣ ಅಂತ ಮಾಡಿರ್ಲಿಲ್ಲ, ಫಸ್ಟ್ ಇಯರ್ ಬರ್ಡೇನ ಗ್ರ್ಯಾಂಡ್ ಆಗಿ ಮಾಡಿದ್ವಿ. ಈಗ ಆರ್ಯಂದು ನಾಮಕರಣ ಮಾಡೋಣ ಅಂತ ಅನ್ಕೊಂಡ್ವಿ, ಆದ್ರೆ ಈಗ ಪಿತೃಪಕ್ಷ ಬಂದ್ಬಿಡ್ತು ಅವ್ನಿಗೆ. 9 ಮಂತ್ಸ್ ಕಂಪ್ಲೀಟ್ ಆದ್ಮೇಲೆ ಏನಿ ಸೆಪ್ಟೆಂಬರ್ ಮಂತ್ ಅಲ್ವಾ ನವೀನ್? ಲಾಸ್ಟ್ ಮಂತ್ ಇಂದಾನೆ ಮಕ್ಕೆ ಹಬ್ಬ ಅದು ಇದು ಎಲ್ಲ ಶುರು ಆಗೋಯ್ತು. ಹಾಗಾಗಿ ಒಳ್ಳೆ ದಿನಗಳು ನಿನ್ಗೆ ಸೆಪ್ಟೆಂಬರ್ಗೆ ಬರ್ಡೇ, ಆರ್ಯನ್ಗೆ ಡಿಸೆಂಬರ್ಗೆ, ಓಕೆನಾ? ಹಾಗಾಗಿ ನಾವು ನಾಮಕರಣ ಮಾಡೋದ್ ಬೇಡ, ಬರ್ಡೇ ಮಾಡೋಣ ಅಂತ ಅನ್ಕೊಂಡಿದೀವಿ. ಅದ್ರ ಜೊತೆಗೆ ಇನ್ನೊಂದೇನಂತ ಅಂದ್ರೆ, ಗೃಹ ಪ್ರವೇಶ ಆದ್ಮೇಲೆ ಹೇಳು ನವೀನ್, ನಾನು ಇಲ್ಲಿ ಅಡ್ಗೆ ಮಾಡ್ತಾ ಇಲ್ವಾ?
ಗೃಹ ಪ್ರವೇಶ ಆದ್ಮೇಲೆ ಇರು ಇರು ಒಂದು ನಿಮಿಷ. ಏನಪ್ಪ ಅಂದ್ರೆ ಗೃಹ ಪ್ರವೇಶ ಆದ್ಮೇಲೆ ನಮ್ಮ ಮನೆ ದೇವ್ರನ್ನ ಗದ್ಗೆ ಉಡಿಸ್ಬೇಕು ಮನೇಲಿ ಕರೆಸಿ.
ಅಂದ್ರೆ ಮನೆ ದೇವ್ರನ್ನ ಕರ್ಸಿ ಮರಿ ಹೊಡೆದು ಎಲ್ಲ ಮಾಡ್ತಾರಲ್ಲ, ಆ ಥರ ಮಾಡ್ಬೇಕು.
ಫ್ರೆಂಡ್ಸ್, ಏನಪ್ಪ ಅಂದರೆ ನಾವು ಗೃಹ ಪ್ರವೇಶ ಆದಮೇಲೆ ಒಂದು ವರ್ಷದೊಳಗಡೆ ಮನೆ ದೇವ್ರನ್ನ ಕರೆಸಿ ಗದ್ಗೆ ಉಡಿಸ್ಬೇಕಿತ್ತು ಮನೇಲಿ, ಮರಿ ಹೊಡೆದು ಹಬ್ಬ ಮಾಡಬೇಕು. ಸೊ ಈ ಥರ ಎಲ್ಲ ಏನೋ ಸಂಪ್ರದಾಯಗಳಿರ್ತವೆ ಮನೆ ದೇವ್ರ ಹಬ್ಬ ಅಂತ ಮಾಡೋದು. ಸೊ ಯಾಕೆಂದರೆ ಈಗ ಮನೆ ಕಟ್ಟಿರ್ತೀವಿ, ಮನೆ ದೇವ್ರನ್ನ ಕರೆಸಿ ಮಾಡಿದ್ರೆ ಅವೆಲ್ಲ ಶ್ರೇಯಸ್ಸು ಒಳ್ಳೇದಾಗುತ್ತೆ ಅನ್ನೋದೆಲ್ಲ ಒಂದು ನಂಬಿಕೆ ಇರುತ್ತೆ. ಏನಪ್ಪ ಅಂದರೆ ಮನೆ ದೇವ್ರು ಬಿಟ್ಟರೆ ಮನೆ ಹಾಳು ಅಂತ ಮೊದಲೇ ಗಾದೆ ಇದೆಯಲ್ಲ. ಸೊ ಮನೆ ದೇವ್ರನ್ನ ಕರೆಸಿ, ನಮ್ಮದು ಹೆಣ್ಣು ದೇವ್ರನ್ನ ಕರೆಸಿ ಗದ್ಗೆ ಹೂಡಿಸಿ ಮರಿ ಹೊಡೆದು ಎಡೆ ಇಟ್ಟು ಹಬ್ಬ ಮಾಡಬೇಕು. ಸೊ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ, ಈಗ ಹೇಗಿದ್ರು ಈಗ ಆಗಸ್ಟ್ ಒಂದು ವರ್ಷ ಆಗೋಯ್ತು, ಡಿಸೆಂಬರ್ ಒಳಗಡೆ ಮಾಡಿಬಿಡೋಣ, ಆರ್ಯಂದು 1 ಇಯರ್ ಬರ್ಡೇ ಅದೇ ಇದ್ರಲ್ಲಿ ಆಗೋಗ್ಲಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸೊ ಈಗ
ಮನೆ ಹತ್ರನೇ ಮಾಡೋದ್ರಿಂದ ಅದು ಹೇಗಿದ್ರು ಮನೆ ದೇವ್ರದ್ದು ಮನೆ ಕರ್ಸಿನೇ ಮಾಡ್ಬೇಕಲ್ವಾ, ಹಾಗೆ ಮನೆ ಹತ್ರನೇ ಬರ್ಡೇನು ಮಾಡ್ದಂಗ ಆಗುತ್ತೆ ಅಂತ ಅಂದ್ಬಿಟ್ಟು ಅನ್ಕೊಂಡಿದೀವಿ.
ಹಾಂ ಹೌದು.
ಸೊ ಅದನ್ನ ಡಿಸೆಂಬರ್ ಅಲ್ಲೇನೆ ಪ್ಲಾನ್ ಮಾಡೋಣ ಅಂತ.
ಈಗ ಡಿಸೆಂಬರ್ 11
ಡೇಟ್ ಇನ್ನೂ ಕನ್ಫರ್ಮ್ ಮಾಡಿಲ್ಲ, ನಾವು ಡೇಟ್ ಕನ್ಫರ್ಮ್ ಮಾಡ್ಕೊಂಡಿಲ್ಲ.
ಅಂದರೆ ಆರ್ಯಂದು ಬರ್ಡೇ ಡಿಸೆಂಬರ್ 11 ಇದೆ.
ಡೇಟ್ ಕನ್ಫರ್ಮ್ ಆದ್ಮೇಲೆ ಹೇಳ್ತೀನಿ.
ಸೊ ನಾವು ಆ ಡೇಟಲ್ಲೇ ಮಾಡೋದು ಬೇಡ, ಯಾವ್ದಾದ್ರು ಒಂದು ಡೇಟು ಫಿಕ್ಸ್ ಮಾಡಿಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೇಮ್ ಡೇ ದಿನ ಬೇಡ, ಯಾಕೆಂದರೆ ಅವತ್ತು ಥರ್ಸ್ಡೇ ಬಂದಿದೆ, ಅವತ್ತು ನಾನ್ ವೆಜ್ ಎಲ್ಲ ಮಾಡೋಂಗಿಲ್ಲ.
ಆಕ್ಚುಲಿ ಆರ್ಯನ್ ಬರ್ಡೇ ಥರ್ಸ್ಡೇ ಬರುತ್ತೆ. ಹಾಗಾಗಿ ಅವತ್ತು ನಾವು ನಾನ್ ವೆಜ್ ಎಲ್ಲ ತಿನ್ನಲ್ವಲ್ಲ, ಸೊ ಬೇರೆ ದಿನ ಮಾಡೋಣ ಅಂತ ಅನ್ಕೊಂಡು ಪ್ಲಾನ್ ಮಾಡ್ಕೊಂಡಿದೀವಿ.
ಅಂದ್ಕೊಂಡಿದ್ದೀವಿ.
ಸೊ ಸುಮಾರು ಜನ ಕೇಳ್ತಾ ಇದ್ರಿ ನಾಮಕರಣ ಯಾವಾಗ ಏನು ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಈಗ ಪಿತೃಪಕ್ಷ ಬಂದಿದ್ರಿಂದ ಅವ್ನ ನಾಮಕರಣ ಯಾವ ಈಗ 9 ತಿಂಗ್ಳಿಗೆ ಮಾಡ್ಬೇಕು ಈ ತರ ಎಲ್ಲ ಇರುತ್ತಲ್ವ.
ಚಿನ್ನ, ಇದು ಯಾವುದು ಈರುಳ್ಳಿ ಹೋಗ್ಬಿಟ್ಟೈತಲ್ಲ,
ಹೋಗಿದ್ರೆ ಹೆಸರಿ ಆ ಕಡೆ ಟೈಮ್ ಆಯ್ತು ನನ್ಗೆ. ಅಯ್ಯಪ್ಪ ಹೋಗ್ಬರು, ಯಾರಿದೆ ಅಡ್ಗೆ ಇದನ್ನೆಲ್ಲ ಕಂಡಿಡ್ದಿದ್ದು, ಇದನ್ನ ಮಾಡ್ಕೊಂಡು ಕುತ್ಕೊಂಡು.
ಈರುಳ್ಳಿ ನಾನೇ ತಾನೇ ಐಕೊಂಡು ತಂದಿದ್ದು ಅವತ್ತು.
ಹಾ, ಏನ್ ತಗೊಬಂದಿದ್ವಿ.
ಯಾವುದೋ ಒಂದು ಹಾಕ್ಬಿಟ್ಟವ್ರು, ನಾನು ಹಾಕಿದ್ದೆಲ್ಲ ಕರೆಕ್ಟಾಗೈತೆ.
ಅಯ್ಯೋ, ಹಸಿಮೆಣ್ಸಿನ್ಕಾಯಿ ಮಾಡ್ತಿದ್ದೆ.
ಸೊ ಹಾಗೆ ಅಂದ್ಕೊಂಡಿದ್ದೀವಿ ಡಿಸೆಂಬರ್ಗೆ ಬರ್ಡೇ ಆದಮೇಲೆ ಒಂದು ವಾರ ಆದಮೇಲೆ ಏನೋ ಮಾಡೋಣ ಅಂತ. ನೋಡೋಣ, ಡೇಟು ಟೈಮೆಲ್ಲ ನೋಡಿಕೊಂಡು ಮಾಡಬೇಕು. ಆಮೇಲೆ ಡಿಸೆಂಬರಲ್ಲಿ ಧನುರ್ಮಾಸ ಬಂದ್ಬಿಡುತ್ತೆ, ಧನುರ್ಮಾಸದ ಒಳಗಡೆನೂ ಮಾಡಬೇಕು ಅಲ್ವಾ ರಮ್ಯಾ?
ಅದು ಬೇರೆ ಬರುತ್ತೆ.
ಅದು ಬೇರೆ ಬರುತ್ತೆ ಧನುರ್ಮಾಸ.
ಏನೋ ಮಿಸ್ ಮಾಡಿದೆ ಅನ್ಕೊಂತ ಇದೆ. ಗೀ ರೈಸ್ಗೆ ಹಸಿಮೆಣ್ಸಿನ್ಕಾಯಿನೇ ಹಾಕಿಲ್ಲ.
ಕಡಿಮೆನೇ ಹಾಕು,
ಅಯ್ಯೋ, ನಾನು ನಿನ್ನನ್ನು ಯಾವಾಗ ಮದ್ವೆ ಆದೆ ಅವತ್ತೇ ಸ್ಪೈಸಿಯಾಗಿ ತಿನ್ನೋದು ಆಸೆ ಎಲ್ಲ ಬಿಟ್ಬಿಟ್ಟೆ ಕಣಪ್ಪ.
ನನಗೆ ಖಾರ ಆಗಲ್ಲ ಗುರು, ಅರ್ಥ ಮಾಡ್ಕೋ ಗುರು. ಗ್ಯಾಸ್ಟ್ರಿಕ್. ಹ್ಞೂ ಮಗನೇ, ಸೆಪ್ಟೆಂಬರ್ 28ಕ್ಕೆ ಹೇಳ ಇಲ್ಲಿ. ನನ್ನ ಮಗಂದು ಸೆಪ್ಟೆಂಬರ್ 28 ಬರೋ ಭಾನುವಾರ ಬರ್ಡೇ. ಅವನಿಗೆ ಆರ್ಯನ್ ಬರ್ಡೇ ನೆನಪಿಸ್ದಾಗೆಲ್ಲ ನನ್ನ ಬರ್ಡೇ ನನ್ನ ಬರ್ಡೇ ಅಂತಾನೆ. ನಿನ್ನ ಬರ್ಡೇ ಇದೆ.
ನಿಜ, ಇಲ್ಲಿ ಫಸ್ಟ್ ಇಯರ್ ಅಲ್ಲಿ ಮಕ್ಳಿಗೆ ಗೊತ್ತೇ ಆಗಲ್ಲ, ಆವಾಗ ಎಷ್ಟು ಗ್ರ್ಯಾಂಡ್ ಆಗೆಲ್ಲ ಮಾಡ್ತೀವಿ.
ಆವಾಗ ಅಷ್ಟು ಅದ್ದೂರಿಯಾಗೆಲ್ಲ ಮಾಡ್ತೀವಿ. ಹೋಯ್ತಾ ಹೋಯ್ತಾ ಮಕ್ಕಳಿಗೆ ನನ್ನ ಬರ್ಡೇ ಅನ್ನೋದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ.
ಅವಾಗ ಮಾಮೂಲಿ ಅವ್ರು ಎಕ್ಸ್ಪೆಕ್ಟ್ ಮಾಡ್ದಾಗ ಮಾಡಲ್ಲ, ಮಾಡ್ತೀವಿ.
ಎಕ್ಸ್ಪೆಕ್ಟ್ ಮಾಡಿದ್ರೆ
ಬಟ್ ಅವ್ರದ್ದು ಫಸ್ಟ್ ಇಯರ್ ಬರ್ಡೇ ಯಾವಾಗ್ಲೂ ಒಂಥರ ಗ್ರ್ಯಾಂಡ್ ಆಗಿ ಮಾಡ್ತೀವಲ್ಲ, ಹಂಗ್ ಮಾಡಿರಲ್ಲ.
ಪಾಪ ಅವಕ್ಕೆ ನೆನಪಿರಲ್ಲ ನಮ್ಮ ಫಸ್ಟ್ ಇಯರ್ ಬರ್ಡೇ ಹಿಂಗೆ ಮಾಡಿರ್ತಾರ ಅಂತ. ಹಂಗೆ ಮಾಡಿದ್ವಿ. ಇದು ಇನ್ನೊಂದೇನಪ್ಪ ಅಂದರೆ, ನನ್ನ ಮಗ ಸೆಪ್ಟೆಂಬರ್ 28 ಹುಟ್ಟಿರೋದ್ರಿಂದ ಅವತ್ತು ಸಾಯಿಬಾಬಂದು ಹುಟ್ಟಿರೋ ದಿನ ನಾನು.
ಅದು ಎಷ್ಟು ಮಿರಾಕಲ್ ಅಂತಂದ್ರೆ ನಮಗೆ ಗೊತ್ತೇ ಇಲ್ಲ. ಅವತ್ತು ನಾನು ಸಿಸೇರಿಯನ್ ಮಾಡಿಸ್ಕೊಂಡಿರೋದು. ಅವತ್ತು ನಂಗೆ ಸ್ವಲ್ಪ ಪೇನ್ ಬಂತು ಅಂತ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಓಕೆ, ಆಪರೇಷನ್ ಮಾಡೋಣ ಅಂತ ಮಾಡಿದ್ದು. ಅವತ್ತು ಸಾಯಿಬಾಬನ್ ಬರ್ಡೇ, ಸಾಯಿಬಾಬಾ ಹುಟ್ಟಿದ ದಿನ, ಅಥರ್ವ ಹುಟ್ಟಿರೋ ದಿನ. ಅದು ಎಷ್ಟು ಇದಂತ ಅನ್ನಿಸ್ತು ಅಂದ್ರೆ,
ಅದರಲ್ಲೂ ನಾವು ಸಾಯಿಬಾಬನ ಡಿವೋಟಿಗಳು ಮೊದಲೇ.
ಆಗಿರೋದ್ರಿಂದ ನನ್ಗೆ ಯಪ್ಪ ನನ್ಗೆ ಗೊತ್ತಿರ್ಲಿಲ್ಲ ಅವತ್ತು ಈ ತರ ಆ ದಿನ ಇದೆ ಅಂತ ಅಂದ್ಬಿಟ್ಟೇನ್ ಡೆಲಿವರಿ ಮಾಡಿಸ್ಕೊಂಡಿದ್ದಲ್ಲ. ಬಟ್ ಸಾಯಿಬಾಬಾ ಹುಟ್ಟಿರೋ ದಿನನೇ ಅಥರ್ವನ್ ಬರ್ಡೇ ಅವತ್ತೇ, ಸೆಪ್ಟೆಂಬರ್ 28. ಸೊ ನನ್ನ ಕಾರ್ ಕೂಡ ಅವತ್ತೇ ಡೆಲಿವರಿ ತಗೋಣ ಅಂತ ಅನ್ಕೊಂಡಿದ್ದೀನಿ. ಏನೋ ಒಂಥರ ಬ್ಲೆಸ್ಡ್ ಅಂತ ಅನ್ನಿಸ್ತು.
ನೋಡಿ ಫ್ರೆಂಡ್ಸ್, ಬರ್ಡೇ ಮಗಂದು, ಕಾರ್ ಅಮ್ಮಂಗೆ.
ಹಾ, ಹಂಗೆ ಅದು.
ನೋಡಿ, ಯಾವ ಕಾರ್ ತಗೋತಾ ಇದ್ದಾರೆ ಗೆಸ್ ಮಾಡಿ, ಕಾಮೆಂಟ್ ಮಾಡಿ ನೋಡೋಣ. ಯೂಶಲಿ ಕಾರು ಈ ಸ್ಕೂಟ್ರ್ ಅಂದ್ರೆ ಕ್ರೇಜ್ ಇದ್ದಿದ್ದು ನನಗೆ ಈಗ ಸ್ವಲ್ಪ ರಮ್ಮಿಂಗು ಬಂದ್ಬಿಟ್ಟಿದೆ.
ಅದು ಹಂಗೆ.
ಮನೇಲಿ ಯಾರಿಗಾರು ಒಬ್ರಿಗೆ ಯಾವ್ದಾದ್ರು ಒಂದು ವಸ್ತು ಬಗ್ಗೆ ಹುಚ್ಚು ಬಂದ್ಬಿಟ್ರೆ ಬರ್ಸ್ತಾರೆ.
ಆ ಸುತ್ತಮುತ್ತ ಇರೋರ್ಗು ಬರ್ಸ್ತಾರೆ. ಬರ್ಸಿದ್ದಾರೆ.
ಬಂದ್ಬಿಟ್ಟಿದೆ.
ಲೈಫ್ ಏನೋ ಒಂಥರ.
ರಮ್ಯಾ ಅವರು ಅವರ ಅರ್ನಿಂಗ್ಸಿಂದ ಒಂದು ಕಾರ್ನ ಫಸ್ಟ್ ಟೈಮ್ ಬೈ ಮಾಡ್ತಾ ಇದ್ದಾರೆ. ರಮ್ಯಾ, ನಿಮಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ನಾನು ತಿಳಿಸ್ತೀನಿ. ಇವತ್ತು ತಗೋತಾ ಇರೋ ಕಾರು ಮುಂದೆ ಇನ್ನೂ ದೊಡ್ಡ ದೊಡ್ಡ ಕಾರ್ ತಗೊಳ್ಳೋ ಥರ ಬೆಳಿ ಅಂತ ವಿಶಸ್ ನಾನು ತಿಳಿಸ್ತೀನಿ ನಿಮಗೆ. ಒಳ್ಳೇದಾಗಲಿ.
ಹೀಗೆ ಒಬ್ರಿಗೊಬ್ರು ಕಾಲು ಎಳ್ಕೊಂಡು thanks ಹೇಳ್ಕೊಂಡು ಈಗ ಗೀ ರೈಸ್ ಇನ್ನೇನು ರೆಡಿ ಆಯಿತು. ಈಗ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ರೆಡಿ ಆಯಿತು. ಗ್ರೇವಿಗೆಲ್ಲ ರೆಡಿ ಮಾಡ್ಕೊಬೇಕು. ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅದರಲ್ಲೂ ಕಿಚನಲ್ಲಿ ನನ್ನ ಜೊತೆ ನವೀನ್ ಇದ್ಬಿಟ್ರಂತೂ ನಾನು ಹೇಗೆ ಅಡುಗೆ ಮಾಡಿದೆ ಅನ್ನೋದೇ ಗೊತ್ತಾಗಲ್ಲ, ಬೋರೇ ಆಗಲ್ಲ. ಅದಕ್ಕೆ ನಾನು ಕರೆದು ಕರೆದು ಅವ್ರನ್ನ ಅಡುಗೆ ಮನೇಲಿ ನೀನು ಇರು, ನೀನು ಆ ಕೆಲಸ ಮಾಡ್ತೀರ, ನಾನು ಈ ಕೆಲಸ ಮಾಡ್ತೀನಿ ಅಂತ ಹೇಳ್ಕೊಂಡು ಇಬ್ಬರು ಮಾಡ್ತೀವಿ. ಈ ಒಂದು ವ್ಲಾಗ್ ಒಂಥರ ಹೇಗಾಯಿತು ಅಂತಂದರೆ, ನಾವು ಬೆಳಗ್ಗೆ ಅಡುಗೆ ಮಾಡ್ಬೇಕಾದ್ರೆ ಒಂದಷ್ಟು ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಸೊ ಹಾಗೆ ಕುತ್ಕೊಂಡು ಮಾತಾಡೋದಕ್ಕಿಂತ ಈ ಅಡುಗೆ ಮಾಡ್ತಾ ಮಾಡ್ತಾ ಮಾತಾಡೋಣ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗಲ್ಲಿ ತಿಳಿಸಿದ್ದು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಫೈನಲಿ ಇದು ಗ್ರೇವಿ ಆ ಥರ ಎಲ್ಲ ಹುರಿದ್ಬಿಟ್ಟು ಫ್ರೈ ಮಾಡಿಬಿಟ್ಟು ಮಾಡಿದ್ರೆ ಸಾಂಬಾರನ್ನ ಒಂಥರ ಟೇಸ್ಟ್ ಇರುತ್ತೆ, ಡಿಫ್ರೆಂಟ್ ಟೇಸ್ಟು. ನಂಗೆ ಅದೇ ಥರ ಇಷ್ಟ ಆಗೋದು. ಫೈನಲಿ ಸಾಂಬಾರು ಕೂಡ ರೆಡಿ ಆಯಿತು. ಇದು ಗ್ರೇವಿ ಅಲ್ಲ, ಸಾಂಬಾರು ಆ್ಯಕ್ಚುಲಿ. ಸ್ವಲ್ಪ ಸಾಂಬಾರು ಥರನೇ ಮಾಡಿರೋದು ಇದು. ಈಗ ಗೀ ರೈಸ್ ಜೊತೆ ಚೆನ್ನಾಗಿರುತ್ತೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.